ನಮಸ್ಕಾರ, ನಮ್ಮ ನ್ಯೂಸ್ಗೆ ಸ್ವಾಗತ. I T ಉದ್ಯೋಗಿಗಳ ಪಾಲಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್. ಎಸ್, ಆ ಗುಡ್ ನ್ಯೂಸ್ ಏನನ್ನೋದನ್ನು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕೆಳಗಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಸ್ ಸ್ನೇಹಿತರೆ, ನಾಲ್ಕು ಪ್ರತಿಷ್ಠಿತ I T ಕಂಪನಿಗಳಿಂದ ಎಪ್ಪತ್ತು ಸಾವಿರ ಉದ್ಯೋಗಿಗಳ ನೇಮಕಕ್ಕೆ I T ಕಂಪನಿಗಳು ಅಸ್ತು ಎಂದಿವೆ. ಎಸ್, I T ಉದ್ಯೋಗಿಗಳ ಪಾಲಿಗೆ ಇದೊಂದು ಶುಭ ಸುದ್ದಿ. ಕಳೆದ ವರ್ಷ I T ವಲಯದಲ್ಲಿ ಕುಸಿದಿದ್ದ ಉದ್ಯೋಗಿಗಳ ನೇಮಕ ಪ್ರಕ್ರಿಯೆ ಈ ವರ್ಷ ಗಣನೀಯವಾಗಿ ಹೆಚ್ಚಿದೆ. ಕಳೆದ ಒಂಬತ್ತು ತಿಂಗಳಲ್ಲಿ ಪ್ರಮುಖ ನಾಲ್ಕು ಕಂಪನಿಗಳಾದ ಎಪ್ಪತ್ತು ಸಾವಿರ ಮಂದಿಗೆ ಉದ್ಯೋಗ ಲಭಿಸಿದೆ. T C S, Infosys, Wipro, H C L ಕಂಪನಿಗಳು ಡಿಸೆಂಬರ್ ಅಂತ್ಯದ ಹೊತ್ತಿಗೆ ಎಪ್ಪತ್ತು ಸಾವಿರ ಉದ್ಯೋಗಿಗಳನ್ನು ನೇಮಕ ಮಾಡಿಕೊಂಡಿವೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟಕ್ಕೆ ಹೋಲಿಸಿದರೆ ನೇಮಕದಲ್ಲಿ ಐದು ಪಟ್ಟು ಏರಿಕೆಯಾಗಿದೆ ಅಂತೆ ಆಗಿದೆ. ಈ ಕಂಪನಿಗಳ ಒಟ್ಟು ಆದಾಯ ನಲವತ್ತಾರು ಶತಕೋಟಿ ಡಾಲರ್ನಷ್ಟಿದ್ದು, ಕಳೆದ ವರ್ಷ ಹದಿಮೂರು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜನರನ್ನ ನೇಮಕ ಮಾಡಿಕೊಂಡಿದ್ದವು. ಇನ್ನು ಡಿಜಿಟಲ್ ತಂತ್ರಜ್ಞಾನದ ತ್ವರಿತ ಅಳವಡಿಕೆ, ಸಾಂಪ್ರದಾಯಿಕ ವ್ಯವಹಾರದ ಮೇಲಿನ ಒತ್ತಡ, ಆಟೋಮೇಷನ್, ಮುಖ್ಯ ಮಾರುಕಟ್ಟೆಯಲ್ಲಿ ಸ್ಥಳೀಯರಿಗೆ ಆದ್ಯತೆ ಸೇರಿದಂತೆ ಕೆಲವು ಕಾರಣಗಳಿಂದ I T ಉದ್ಯಮ ಕಳೆದ ವರ್ಷ ಸಂಕಷ್ಟಕ್ಕೆ ಸಿಲುಕಿತ್ತು. ಇನ್ನು ನೇಮಕ ಪ್ರಕ್ರಿಯೆ ಗಣನೀಯವಾಗಿ ಕುಸಿದಿತ್ತು. ಆದರೆ ಪ್ರಸಕ್ತ ವರ್ಷ ಅಂದರೆ ಪ್ರೆಸೆಂಟ್ ಇಯರ್ ಆಶಾದಾಯಕ ವಾತಾವರಣ ನಿರ್ಮಾಣವಾಗಿದೆ. ಬಿಸ್ನೆಸ್ ಬೆಳವಣಿಗೆ ಮತ್ತು ಸರಿದಾರಿಗೆ ಮರಳಿದೆ. ಎರಡಂಕೆ ಬೆಳವಣಿಗೆಯ ನಿರೀಕ್ಷೆ ಸದ್ಯ ಮೂಡಿದೆ. ಕಳೆದ ವರ್ಷ ಕೇವಲ ಮೂರು ಸಾವಿರದ ಆರುನೂರ ಐವತ್ತೇಳು ಉದ್ಯೋಗಿಗಳನ್ನಷ್ಟೇ ನೇಮಕ ಮಾಡಿಕೊಳ್ಳಲಾಗಿತ್ತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು I T ಉದ್ಯಮದ ಚೇತರಿಕೆ ಬಗ್ಗೆ ಪ್ರತಿಕ್ರಿಯಿಸಿರುವ ಟಿ ಸಿ ಎಸ್ನ ಗ್ಲೋಬಲ್ ಹೆಡ್ ಅಜೋಯೇಂದ್ರ ಮುಖರ್ಜಿ, ಇದೊಂದು ಪ್ರಮುಖ ಜಿಗಿತ, ವಹಿವಾಟು ಹೆಚ್ಚುತ್ತಿದ್ದು ನೇಮಕ ಪ್ರಕ್ರಿಯೆ ಚುರುಕಾಗಿದೆ. ನಾವು ವಹಿವಾಟು ಬೆಳವಣಿಗೆಗೆ ಸಂಬಂಧಿಸಿದಂತೆ ಎರಡಂಕಿಯ ಗುರಿ ಹೊಂದಿದ್ದೇವೆ ಎಂದಿದ್ದಾರೆ. ಇನ್ನು ಕಳೆದ ಒಂಬತ್ತು ತಿಂಗಳಲ್ಲಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತೊಂದು ಉದ್ಯೋಗಿಗಳನ್ನ ಟಿ ಸಿ ಎಸ್ ಕಂಪನಿ ನೇಮಕ ಮಾಡಿಕೊಂಡಿದೆ. ಜೊತೆಗೆ H C L technology December ತನಕ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೇಳು ಉದ್ಯೋಗಿಗಳನ್ನ ನೇಮಕ ಮಾಡಿಕೊಂಡಿದೆ. ಇನ್ನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾಲ್ಕು ಸಾವಿರದ ನೂರ ಎಂಟು ಜನರನ್ನ ನೇಮಕ ಮಾಡಿಕೊಂಡಿತ್ತು ಎಚ್ ಸಿ ಎಲ್ ಕಂಪನಿ. ಇನ್ನು Wipro ಕಂಪನಿಯನ್ನ ನೋಡೋದಾದ್ರೆ ಹನ್ನೆರಡು ಸಾವಿರದ ನಾನೂರ ಐವತ್ತಾರು ಉದ್ಯೋಗಿಗಳನ್ನ ವರ್ಷದ ಮೊದಲ ಮೂರು ತ್ರೈಮಾಸಿಕದಲ್ಲಿ ಮೂರು ತಿಂಗಳಲ್ಲಿ ನೇಮಿಸಿಕೊಂಡಿದೆ. ಇನ್ನು ಪ್ರತಿಷ್ಠಿತ Infosys ಕಂಪನಿಯು ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ಉದ್ಯೋಗಿಗಳಿಗೆ ಈಗಾಗಲೇ ಕೆಲಸ ನೀಡಿದೆ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.